ಆ ಒಂದು ಕೋರ್ಸಲ್ಲಿ ಇವರು ಒಂದಷ್ಟು ಜನ ಬೋಧಕೇತರ ಸಿಬ್ಬಂದಿಗಳನ್ನ ಕಾಂಟ್ರಾಕ್ಟ್ ಬೇಸಿಸ್ಸಲ್ಲಿ ಸುಮಾರು ವರ್ಷದಿಂದ ದುಡಿಸ್ಕೊಳ್ತಿದ್ದಾರೆ. ಅವರ ಉದ್ಯೋಗ ಇದೀಗ ನಿಂತೋಗಿದೆ. ಅದರಿಂದಾಗಿ ಆ ಉದ್ಯೋಗವನ್ನೇ ನಂಬಿಕೊಂಡಂತ ಅವರ ಕುಟುಂಬಗಳು ಕೂಡ ಇವತ್ತು ದಿಕ್ಕುಪಾಲಾಗಿದೆ, ಕಂಗಾಲಾಗಿದೆ ಅನ್ನುವಂಥ ಒಂದು ಆತಂಕಕಾರಿ ವಾತಾವರಣವನ್ನು ನಾವಿವತ್ತು ನೋಡ್ತಿದ್ದೇವೆ. ಸುಮಾರು ಎರಡು ಸಾವಿರದ ಹತ್ತರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಒಂದು ಕೃಷಿ ಮಹಾವಿದ್ಯಾಲಯದ ಒಂದು ಪ್ರಸ್ತಾವನೆಯನ್ನ ಮಾಡಿದ್ರು. ಬ್ರಹ್ಮಾವರ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಒಳಗಡೆ ಇದನ್ನ ಪ್ರಾರಂಭಿಸಲಾಯಿತು. ಆದರೆ ಅದಕ್ಕೆ ಸೂಕ್ತವಾದ ಹಣಕಾಸಿನ ನೆರವು ಸಿಗದಿದ್ದ ಕಾರಣದಿಂದ ಆ ಒಂದು ಆದೇಶ ಜಾರಿಗೆ ಬರಲಿಲ್ಲ, ಕೃಷಿ ಕಾಲೇಜು ಪ್ರಾರಂಭ ಆಗಲಿಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿಲ್ಲೆಯ ತುಂಬ ಜನರ ಒಂದು ಒತ್ತಾಯದ ಮೇರೆಗೆ ಎರಡು ವರ್ಷದ ಡಿಪ್ಲೊಮಾ ಕೋರ್ಸನ್ನು ಪ್ರಾರಂಭ ಮಾಡಲಾಯಿತು. ಅದರಲ್ಲಿ ಒಂದು ಐವತ್ತು ಮಂದಿ ವಿದ್ಯಾರ್ಥಿಗಳನ್ನು ಆ ಒಂದು ಕೋರ್ಸ್ಗೆ ಪ್ರತಿ ವರ್ಷ ಸೇರಿಸ್ಕೊಳ್ಳಾಗ್ತಿತ್ತು. ಅದರಲ್ಲಿ ಬರೀ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಪಕ್ಕದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಇತರ ಜಿಲ್ಲೆಗಳಿಂದಲೂ ಕೂಡ ಅಲ್ಲಿ ವಿದ್ಯಾರ್ಥಿಗಳು ದಾಖಲಾಗ್ತಿದ್ರು ಮತ್ತೆ ಅದರ ಒಂದು ಪ್ರಯೋಜನವನ್ನ ಪಡ್ಕೊಳ್ತಿದ್ರು. ಇವತ್ತು ಅದು ನಿಂತಿದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ನಾವು ಈ ಒಂದು ಕೋರ್ಸನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದ್ರ ಜೊತೆಗೆ ಇವತ್ತು ನಾವು ಒತ್ತಾಯ ಮಾಡ್ತಕ್ಕಂಥದ್ದು, ಈ ಹಿಂದೆ ಆದೇಶ ಮಾಡಿರ್ತಕ್ಕಂಥ ಒಂದು ಪೂರ್ಣ ಪ್ರಮಾಣದ ಕೃಷಿ ಕಾಲೇಜನ್ನು ಕೂಡ ಪ್ರಾರಂಭಿಸಬೇಕು ಅನ್ನುವಂಥದ್ದನ್ನು ನಾವು ಒತ್ತಾಯ ಮಾಡ್ತಿದ್ದೇವೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಒಂದು ಪೂರ್ಣ ಪ್ರಮಾಣದ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಪೂರಕವಾದಂಥ ಸಂಪೂರ್ಣವಾದ ಒಂದು ವಾತಾವರಣ ಕೂಡ ನಮ್ಮಲ್ಲಿದೆ. ಆಫೀಸ್ ಇದೆ, ಸಿಬ್ಬಂದಿಗಳಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಆ ಒಂದು ಪೂರ್ಣ ಪ್ರಮಾಣದ ಕೃಷಿ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು ಎಂಟು ಕೋಟಿಯಷ್ಟು ಬಜೆಟ್ ಅನ್ನ ಅಂದಾಜನ್ನ ಪ್ರಾರಂಭ ಮಾಡಬಹುದು. ಅಲ್ಲಿ B S C agri, B S C honours ಅಂತಕ್ಕಂಥ ಪದವಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಇದೆ ಅಲ್ಲಿ.